Hi hello friends, welcome back to Kalpatharu Kriativity ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚಳಿಗೆ ಏನಾದರೂ ತಿನ್ನಬೇಕು, ಖಾರವಾಗಿರೋದು ತಿನ್ನಬೇಕು, ಬಿಸಿ ಬಿಸಿ ಆಗಿರೋದು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ಥರ ಖಾರದ ಕಡುಬನ್ನ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಹೆಲ್ತಿ ಕೂಡ ತುಂಬ ಅಷ್ಟೇ ಒಳ್ಳೆಯದು. ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ. ನಮ್ಮ ಮನೇಲಿ ಈ ಥರ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮೊದಲನೇದಾಗಿ ಕಡಲೆಬೇಳೆನ ನೆನೆ ಹಾಕ್ಕೊಳ್ಳಿ, ವಡೆಗೆ ಹೇಗೆ ನೆನೆಸ್ಕೊತೀವೋ ಹಾಗೆ. ಅದೇ ಥರನೇ ಮಿಕ್ಸಿಗೆ ಹಾಕ್ಕೊಳ್ಳಿ, ತರಿ ತರಿಯಾಗಿ ರುಬ್ಕೋಬೇಕು. ಯಾವುದನ್ನು ಹಾಗೆ ತರಿ ತರಿಯಾಗಿ ರುಬ್ಕೋಬೇಕು, ನೀರು ಹಾಕ್ಕೊಂಡು ರುಬ್ಕೊಳ್ಳೋ ಹಾಗಿಲ್ಲ, ಹಾಗೆ ರುಬ್ಕೋಬೇಕು. ನಾವು ಸೇಮ್ ವಡೆಗೆ ಹೇಗೆ ರುಬ್ಕೋತೀವೋ ಹಾಗೆ. ಅದಕ್ಕೆ ಬೇಕಾಗಿರೋದು ಒಂದು ಮಿಡಿಯುವಷ್ಟು ಕಾಯಿ ತುರಿ, ಒಂದು 4-5 ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು. ಮೇಯ್ನ್ ಬೇಕಾಗಿರೋದೇ ಸಬ್ಸಿಗೆ ಸೊಪ್ಪು, ಅದ್ರ ಟೇಸ್ಟೇ ಅದರಲ್ಲಿರುತ್ತೆ. ಎಲ್ಲದನ್ನು ಸಣ್ಣ ಸಣ್ಣಗೆ ಹೆಚ್ಕೋಬೇಕು. ಈರುಳ್ಳಿನೂ ಅಷ್ಟೇ, ಸಬ್ಸಿಗೆ ಸೊಪ್ಪು ಅಷ್ಟೇ ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಕಡಲೆಬೇಳೆದು, ಅದಕ್ಕೇ ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ, ಕಾಯಿ, ಈರುಳ್ಳಿ ಎಲ್ಲದನ್ನು ಹಾಕ್ಕೊಳ್ಳಿ. ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ಳಿ, ನೀಟಾಗಿ ಕಲಿಸ್ಕೊಳ್ಳಿ. ಸಲ ನೀಟಾಗಿ ಕೈ ಆಡ್ಕೊಳ್ಳಿ. ಆಮೇಲೆ ಉಪ್ಪನ್ನ ಹಾಕ್ಕೊಳ್ಳಿ. ಏನು ಹೀಗೆ ಕೆಂಪು ಕಾಣಿಸ್ತಿದೆ ಅಂದ್ಕೋಬೇಡಿ, ನಮ್ಮಮ್ಮ ಹಸಿರು ಮೆಣಸಿನ್ಕಾಯಿ ಖಾರ ಇಲ್ಲ ಅಂತ ಹೇಳಿ ಒಣಮೆಣ್ಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊಂತು. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕೈ ಕಲಿಸ್ಕೊಳ್ಳಿ. ಒಂದ್ಸಲಿ ಕೈ ಕಲಸಿ ಎತ್ತಿಡಿ ಅದನ್ನು ಸೈಡಿಗೆ. ನೆಕ್ಸ್ಟು maida ನ ತಗೊಳ್ಳಿ, ಅದಕ್ಕೂ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾವು ಹೇಗೆ ಚಪಾತಿ ಹಸಿಟ್ಟು ಪೂರಿಗೆಲ್ಲ ಕಲಿಸ್ಕೋತೀವಲ್ಲ ಅದೇ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಚೆನ್ನಾಗಿ ಮಿತ್ಕೊಳ್ಳಿ ಹಸಿಟ್ಟನ್ನ. ನೋಡಿ, ಈ ಥರ ಚೆನ್ನಾಗಿ ಮಿತ್ಕೋಬೇಕು. ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ನಾವು ಹೇಗೆ ಪೂರಿಗೆ ಹರ್ಕೋತೀವಲ್ಲ ಅದೇ ಥರ ಹರ್ಕೋಬೇಕು. ನೆಕ್ಸ್ಟು idli ಪಾತ್ರೆನ ತಗೊಳ್ಳಿ, ಅದು ತಳಕ್ಕೆ idli ಇದಕ್ಕೆಲ್ಲ ಎಣ್ಣೆನ ಸವರಬೇಕು. ನೋಡಿ, ಈ ಥರ ಎಲ್ಲ ಅದಕ್ಕೂ ಪೂರ್ತಿ ಸವರಿ karjikayi ನಾವು kadabu ಏನಂತೀವಿ ಅದನ್ನು ಒತ್ತೋದಿರುತ್ತಲ್ಲ, ಅದಕ್ಕೆ ಅದು ಸ್ವಲ್ಪ ಮೇಲೆ ಹಸಿಟ್ಟನ್ನ ಸವರಿ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಸೈಡ್ ಸೈಡ್ ಅರ್ಗಿರುತ್ತಲ್ಲ ಅದಕ್ಕೆ ತಣ್ಣೀರನ್ನ ಸವರಬೇಕು, ಬೇಗ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಬಿಟ್ಕೊಳ್ಳೋದಿಲ್ಲ. ನಾವೇನು ಕಡಲೆಬೇಳೆ ಸಬ್ಸಿಗೆ ಸೊಪ್ಪೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಇಷ್ಟಿಷ್ಟನ್ನೇ ಸ್ವಲ್ಪ ಸ್ವಲ್ಪನೇ ಇಡಿ. ಇಟ್ಬಿಟ್ಟು ಈ ಥರ ಚೆನ್ನಾಗಿ ಬಿಗಿಯಾಗಿ ಅಮ್ಕಿ ಕಚ್ಕೊಳ್ಳುತ್ತೆ, ಇಲ್ಲಾಂದರೆ ಕಿತ್ಕೊಂಬಿಡುತ್ತೆ. ನೋಡಿ, ಇಷ್ಟೇ ಬಂದು ಚೆನ್ನಾಗಿ ಬಂತು. ಈ ಥರ ಎಲ್ಲದನ್ನು ಹೀಗೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀರನ್ನ ಕಾಯೋದಕ್ಕಿಡಿ. ನಾವು ಸೇಮ್ ಹೇಗೆ idli ನ steem ಮಾಡ್ಕೊತೀವಲ್ಲ ಅದೇ ಥರನೇ ಇದನ್ನು steam ಮಾಡ್ಕೊಳ್ಳೋದು.
ನೋಡಿ, ಬಾಯಿನ ಮುಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಬೆಂದಿದೆ. ಈ ರೀತಿ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.